ನೋಡಿ ಹೆಂಗೈತೆ ನೀರು, ಎಷ್ಟು ಓವರ್ಫ್ಲೋ ಆಗೈತೈತೆ. ಇದು ನೋಡೋಕ್ಕೆ ನಿಮಗೆ ಈ ಥರ ಕಾಣಿಸ್ತಾ ಇದೆ, ಆದರೆ ಸಾಮಾನ್ಯವಾದ ಕಾಲುವೆ ಅಲ್ಲ ಇದು. ತುಂಬ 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 ದೊಡ್ಡ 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 ಕಾಲುವೆ. ಅವ ಅಣ್ಣ ಹೇಳಿದ್ದು ಹಿಂಗೆ ಹೋಗುವಂತ ಕಾಲೇರಿ ಮೇಲೆ ಹೋಗುವಂತನ.
ನಡಿ ಅಲ್ಲಿ ಕೇಳದ.
ಆಮೇಲೆ ನೀನು ಬಿದ್ದರು ನಾನು ಒಂದು ಫೋಟೋ ಹಾಕೋದಷ್ಟೇ. ಇದು ಕಾವಲೇನಾ?
ಇಲ್ಲಿ ಬತ್ತ ಚಿಕ್ಕ ಅಷ್ಟೇ ದೊಡ್ಡ ಕೆಳಿಕೆ
ಅಲ್ಲಿದೆಯಾ? ಇದೇ ನಮ್ಮ ಏಷ್ಯಾದ ಪ್ರಪ್ರಥಮ ಟರ್ನಲ್ ಹುಲಿಕೆರೆ ಬುಗ್ಗ.
ಇದೇ ಶಿಷ್ಯ
ಅಯ್ಯ ಹೋಗ್ಬೇಡ ಬಿಡಿದ ಹತ್ರಕ್ಕೆ.
ಅಲ್ಲಿ ಶಿಷ್ಯ ಅಲ್ಲಿ
ಟನಲ್ ನಾಲ್ಕು ಸಾವಿರದ ಸಾರಿ ನಲ್ವತ್ತೊಂದು ಸಾವಿರದ ನೂರ ತೊಂಬತ್ತೈದು ಮೀಟ್ರ್ ಇದೆ. ಏನು ಹುಸಿ ದೂರ ಆಯ್ತಾ ಗುರು. ಇವಾಗಿನ ಕಾಲದಲ್ಲಿ ತುಂಬ ಅಷ್ಟೊಂದು ಮಿಷಿನರೀಸು ಎಲ್ಲ ಇದೆ, ಬಟ್ ಅವಾಗಿನ ಕಾಲದಲ್ಲಿ ನಮ್ಮ ಡಾಕ್ಟರ್ ವಿಶ್ವೇಶ್ವರಯ್ಯ ವಿಶ್ವೇಶ್ವರಯ್ಯ ಡಾಕ್ಟ್ರೇಟ್ ಕೊಟ್ಟಿದ್ದಾರಾ ಗೊತ್ತಿಲ್ಲ ಅಲ್ವಾ? ವಿಶ್ವೇಶ್ವರಯ್ಯ ಅವರು ಅವರು ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ಇನ್ನೊಬ್ಬ ಸ ಇವರು ದಿವಾನರಾಗಿದ್ದಾರೆ ಯಾರಪ್ಪ ಅಂತ ಹೇಳಿದ್ರೆ ಮಿರ್ಜಾ ಅವರು, ಮಿರ್ಜಾ ಇಸ್ಮಾಯಿಲ್ ಅವರು. ಆ ಟೈಮಲ್ಲೇ ಎಷ್ಟು ಖರ್ಚಾಗಿರ್ಬೋದು ಹೇಳಿದ್ದಕ್ಕೆ ಆಗಿನ ಕಾಲದಲ್ಲೇ? ಐದು ಲಕ್ಷ. ಆಗಿನ ಕಾಲದಲ್ಲಿ ಅಂದರೆ ಇವತ್ತು ಐದು ಕೋಟಿಗಿಂತ ಜಾಸ್ತಿ. ಐದು ಲಕ್ಷ ಅಂತ ಹೇಳಿದ್ರೆ ಐವತ್ತು ಕೋಟಿ ಐನೂರು ಕೋಟಿಗಿಂತ ಜಾಸ್ತಿ. ಆವಾಗಿನ ಕಾಲದಲ್ಲೇ ಐ ಐದು ಲಕ್ಷ ಖರ್ಚು ಮಾಡಿ ಕಟ್ಸಿರುವಂತಹ ಟನಲ್. ಏನಿದು ಇಲ್ಲಿ ನೀರು ಬರ್ತೈತೆ, ಜಿನುಗ್ತಾ ಇರೋದು. ಯಪ್ಪ, ಅವಾಗಿನ ಕಾಲದಲ್ಲೇ ಐದು ಲಕ್ಷ ಖರ್ಚು ಮಾಡಿ ಸ್ಥಾಪನೆ ಮಾಡಿರುವಂತಹ ಟರ್ನಲ್ ಇದು. ಇದು ಸುಮಾರು ಹದಿನೈದು ಅಡಿ ಅಗಲ ಇರುತ್ತೆ ಮತ್ತು ಹದಿನೆಂಟು ಅಡಿ ಉದ್ದ ಅಗ ಆಳ ಇರುತ್ತೆ. ಇವಾಗ್ಲೂ ಕೂಡ ಆವಾಗಿನ ಕಾಲದಲ್ಲೆಲ್ಲ ಟ್ರೈನ್ಗಳಿಗೆ ಮಾತ್ರ ಸುರಂಗವನ್ನು ಮಾಡ್ತಾಯಿದ್ರು. ಆದರೆ ವಿಶ್ವೇಶ್ವರಯ್ಯವರ ತಲೆ ಎಷ್ಟೊಂದು ಬ್ರಿಲಿಯಂಟ್ ಆಗಿದೆ ಅಂತ ಅಂದರೆ, ಆವಾಗಿನ ಕಾಲದಲ್ಲೇ ನೀರಾವರಿ ಯೋಜನೆಗೋಸ್ಕರ ಅಂತಲೇ ಒಂದು ಟನಲ್ ಮಾಡೋಣ ಅಂತ ಯೋಚನೆ ಮಾಡಿ ಜಸ್ಟು ಕಾರ್ಮಿಕರನ್ನು ಮತ್ತು ಯು ಎಸ್ ಎಯಿಂದ ಸ್ವಲ್ಪ ಯಂತ್ರ ಯಂತ್ರಗಳನ್ನ ಅಂದರೆ ಮಿಷಿನ್ಸ್ಗಳನ್ನ ಯೂಸ್ ಮಾಡಿಕೊಂಡು ತಯಾರು ಮಾಡಿ ರೆಡಿ ಮಾಡಿರುವಂಥ ಟರ್ನಲ್ಲು ಇದು. ಸುಮಾರು ಅಷ್ಟು ಸುಮಾರು ನೂರು ವರ್ಷ ಹತ್ತತ್ರ ಆಗಿದೆ ಅಂತ ಅನ್ಕೊತೀನಿ ಈ ಟರ್ನಲ್ಲು ಸ್ಟಾರ್ಟ್ ಮಾಡಿ, ಅಂದರೆ ಟೇ ಟರ್ನಲ್ಲು ಸ್ಥಾಪನೆ ಮಾಡಿ. ಇವಾಗ ನೀರು ಹೋಗ್ತಾ ಇದೆ, ಇಲ್ಲಿ ಹೋಗೋಕ್ಕಾಗಲ್ಲ. ಇಲ್ಲಿ ಹೋಗಿದೆ ಅಂತ ಹೇಳಿದ್ರೆ ನಾನಂತೂ ವಾಪಸ್ಸಂತೂ ಬರೋಲ್ಲ. ಏನಕ್ಕಂದರೆ ಇಷ್ಟೊಂದು ತುಂಬ ಆಳ ಇರುವಂಥದ್ದು ಇದು ಟರ್ನಲ್ಲು.
ಸಿಕ್ಕಾಪಟ್ಟೆ ಆಳ ಇದೆ ನೋಡಿ, ಅಲ್ಲಿ ನಿಮ್ಗೆ ಕಾಣಿಸ್ತಾ ಇದೆಯಾ? ಅಲ್ಲಿ ನೀರು ಒಳಗಡೆ ಹೋಗುತ್ತೆ. ಇಲ್ಲಿ ಒಳಗಡೆ ಎಂಟ್ರಿ ಆದರೆ ಇನ್ನು ಮುಂದೆ ಹುಲಿಕೆರೆ ಅಂತ ಇರುತ್ತೆ, ಅಲ್ಲಿ ಮೇಲ್ಗಡೆ ಎದ್ದೇಳುತ್ತೆ. ಅಲ್ಲಿ ತನಕನೂ ಸೇಮ್ ಅಂಡರ್ ಗ್ರೌಂಡಲ್ಲೇ ಟನಲಲ್ಲೇ ಹೋಗುತ್ತೆ. ಇದ್ರ ಮೇಲ್ಗಡೆ ನಿಮಗೆ ಊರು ಪ್ರತಿಯೊಂದು ಕೂಡ ಇರುತ್ತೆ. ಅಷ್ಟೊಂದು ಕ್ರಿಯೇಟಿವ್ ನಾಲೆಡ್ಜು, ಆ ಥರ ಥಿಂಕಿಂಗು, ಆ ಥರ ಯೋಚನೆ, ಆ ಥರ ಇಂಜಿನಿಯರಿಂಗ್ ಲೆವೆಲ್ ಮೈಂಡ್ಸೆಟ್ಟು ವಿಶ್ವೇಶ್ವರಯ್ಯನವ್ರನ್ನ ಬಿಟ್ಟರೆ ಯಾರಿಗೂ ಬರಲ್ಲ. ಎಷ್ಟೊಂದು ದೊಡ್ಡ ಕಾವಲಿ ಅಂದರೆ ಎಷ್ಟು ಸಿಕ್ಕಾಪಟ್ಟೆ ನೀರಿದೆ ಅಂತ ಹೇಳಿದ್ರೆ ಇಲ್ಲಿ ನೋಡೋಕ್ಕೆ ನಿಮಗೆ ಎಲ್ಲ ಚಿಕ್ಕದಾಗಿ ಕಾಣಿಸ್ತಾ ಇದೆ. ಆದರೆ ನೀವು ಪಾಂಡವಪುರ ಆ ಕಡೆ ಸೈಡ್ ಏನಾದರೂ ಬಂದು ನೋಡಿದೆ ಅಂತ ಹೇಳಿದ್ರೆ ತುಂಬ ದೊಡ್ಡ ಕವಲೆ, ತುಂಬ ನೀವು ನೀರು ಖಾಲಿಯಾದಾಗ ಬಂದು ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ ಇದು ತುಂಬ ಎಷ್ಟು ಅಗಲವಾಗಿದೆ ಅಂತ. ಇಲ್ಲೆಲ್ಲ ನೀರು ಬರ್ತಾ ಇದೆ, ನೀರು ಜಿನುಗ್ತಾ ಇದೆ. ಸುಮಾರು ಈ ಟರ್ನಲ್ನ ಸ್ಥಾಪನೆ ಮಾಡೋ ಶುರು ಮಾಡಿದಾಗ ವಿಶ್ವೇಶ್ವರಯ್ಯವರು ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಸ್ಥಾಪನೆ ಮಾಡಿದಾಗ ಸುಮಾರು ಒಂದು ಹತ್ತು ಜನ ಸತ್ತಿದ್ದಾರೆ ಅಷ್ಟೇ. ಸ್ಥಾಪನೆ ಮಾಡೋ ಟೈಮಿನಲ್ಲಿ ಹತ್ತು ಜನ ಸತ್ತೋಗ್ಬಿಟ್ರೆ ಕೆಲಸ ಮಾಡೋ ಟೈಮಲ್ಲಿ ಕೆಲಸಗಾರರು. ಅದು ಬಿಟ್ಟರೆ ಅಲ್ಲಿಂದ ಇಲ್ಲಿ ತನಕ ಯಾವುದು ಕೂಡ ಇನ್ನೂ ಯಾವುದೇ ಕೂಡ ಇನ್ನೂ ಯಾರು ಕೂಡ ಸಾಯೋ ಥರ ಏನೋ ಆ ಥರ ಏನೂ ಆಗಲಿಲ್ಲ. ಅಷ್ಟು ವರ್ಷಗಳಾದ್ರೂ ಕೂಡ ಯಾವುದೋ ಭೂಕುಸಿತ ಏನೂ ಆಗಲಿಲ್ಲ. ಎರಡು ಸಾವಿರದ ಹದಿನಾಲ್ಕು ಹದಿನೈದು ಆ ಟೈಮಲ್ಲಿ ಒಂದ್ಸರಿ ಊರ ಮಧ್ಯದಲ್ಲಿ ಒಂದ್ಸರಿ ಭೂಕುಸಿತ ಆಗುತ್ತೆ, ಅದನ್ನು ರೆಡಿ ಮಾಡ್ತಾರೆ ನಮ್ಮ ಗೌರ್ಮೆಂಟ್, ಕರ್ನಾಟಕ ಗೌರ್ಮೆಂಟ್ ಅವ್ರು ರೆಡಿ ಮಾಡ್ತಾರೆ. ಇನ್ನು ಅದಾಗಿಂದ ಯಾವುದೇ ತರಹದ ಇದಿಲ್ಲ. ಮತ್ತು ಇದು ನೀರು ಖಾಲಿ ಆದ್ರೂ ಕೂಡ ಹದಿನೆಂಟು ಅಡಿ ಆಳ ಇರುವಂಥ ಈ ಟರ್ನಲಲ್ಲಿ ಏನಾಗುತ್ತೆ, ಹದಿನೆಂಟು ಅಡಿ ಆಳ ಇರೋದ್ರಿಂದ ನೀರು ಯಾವಾಗಲೂ ತುಂಬ್ದಂಗೆ ಇರುತ್ತೆ. ಇದರಿಂದ ಏನು ಮಾಡ್ತಾರೆ ರೈತರುಗಳು ಇಲ್ಲಿಂದ ಮೋಟ್ರು ಮತ್ತು ಪೈಪು ಮತ್ತು ಪಂಪೆಲ್ಲ ಹಾಕೊಂಡು ಏನು ಮಾಡ್ತಾರೆ, ಇಲ್ಲಿಂದ ನೀರು ಸಪ್ಲೈ ಮಾಡ್ಕೊತಾರೆ. ನೀವು ಇಲ್ಲಿ ಹೋಗ್ತಾ ಇದೆ ನೀರು ಒಳಗಡೆ ಹೋಗ್ತಾ ಇದೆ ಅಲ್ವಾ, ಇದ್ರ ಮೇಲ್ಗಡೆ ನಿಮಗೆ ಅಲೆಮನೆ, ಮನೆಗಳು ಮತ್ತು ಗದ್ದೆಗಳು ಎಲ್ಲ ಇರುತ್ತೆ. ಆ ಥರ ಎಲ್ಲ ನಡೀತಾ ಇದೆ ಇಲ್ಲಿ. ಏನು ನೋಡ್ತಾ ಇದ್ರೆ ಈ ಊರೊಳಗಡೆ ಒಂದು ಕಾಲುವೆ ಹೋಗ್ತಾ ಇದೆ. ಅದು ಸಿಕ್ಕಾಪಟ್ಟೆ ಬಿಸಿಲು ಅನ್ಕೊಳ್ಳಿ, ಆಗ್ತಾನೆ ಇಲ್ಲ, ಫುಲ್ಲು ಬೆವ್ತು ಹೋಗ್ಬಿಟ್ಟಿದ್ದೀನಿ. ಆದರೂ ಲೈಫಲ್ಲಿ ಏನೇನೋ ನೋಡ್ಬೇಕು, ಕೆಲವೊಂದು ಅದ್ಭುತಗಳು ನಮ್ಮ ಅಕ್ಕಪಕ್ಕನೇ ಇರುತ್ತೆ, ನಮಗೆ ಗೊತ್ತಾಗಲ್ಲ. ಈ ಹುಲಿಕಲೆ ಹುಲಿಕೆರೆ ಟರ್ನಲ್ ಕೂಡ ಒಂದು ಏನಾಗಿದೆ ವಿಶ್ವೇಶ್ವರಯ್ಯನವರು ಮಾಡಿರುವಂಥದ್ದು. ಮತ್ತು ಇನ್ನೊಂದು ಈ ವಿಷಯ ಏನಂತ ಹೇಳಿದ್ರೆ, ಕೆ ಆರ್ ಎಸ್ ಅಣೆಕಟ್ಟಿಂದ ಒಂದೇ ಒಂದು ಕಾವಲೆ ಡೈರೆಕ್ಟಾಗಿ ಹೋಗುತ್ತೆ. ಆ ಅಣೆಕಟ್ಟಿಂದ ಡೈರೆಕ್ಟಾಗಿ ಎಂಟ್ರಿ ಪಡೆಯುವಂಥ ನೀರಿದು, ಅದೇ ವಿಶ್ವೇಶ್ವರಯ್ಯ ನಾಲೆ ಅಂತ ಹೇಳ್ತಾರೆ. ಅದೇ ನೀರಲ್ಲಿ ಹೋಗುವಂಥ ಈ ಟನ್ನಲ್ ಹುಲಿಕೆರೆಯಿಂದ ಪಾಂಡವಪುರದಿಂದ ಸುಮಾರು ಒಂದು ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ಇದೆ. ಮೈಸೂರಿಂದ ಸುಮಾರು ಒಂದು ಅರವತ್ತು ಕಿಲೋಮೀಟ್ರ್ ಸಮಥಿಂಗ್ ಏನೋ ಬರುತ್ತೆ. ತುಂಬ ದೊಡ್ಡ ಟರ್ನಲ್ಲು. ತುಂಬ ಇಲ್ಲಿ ಬಂದು ಎಲ್ಲ ಮಾಡ್ಬೇಕಾ ನೋಡ್ಬೇಕಂತ ಹೇಳಿದ್ರೆ ತುಂಬ ಹುಷಾರಾಗಿ ನೋಡಿ. ಏನಕ್ಕೆ ಅಂತ ಹೇಳಿದ್ರೆ ಒಂದು ಸರಿ ಒಳಗಡೆ ಹೋಗಿದೆ ಅಂತ ಹೇಳಿದ್ರೆ ವಾಪಸ್ಸಂತೂ ಬರಲ್ಲ. ಸೊ ಅದಕ್ಕೆ ನಾನು ಕೂಡ ಕೆಳಗಡೆ ಹೋಗ್ತಾ ಇಲ್ಲ. ನಿಮಗೆ ಇನ್ನೊಂದು ಸ್ವಲ್ಪ ಇನ್ನಿದ್ರ ಬಗ್ಗೆ ಹೆಚ್ಚಿನವಾಗಿ ತೋರಿಸ್ಬೇಕು ಯಾವ ಥರ ಇದೆ ಅಂತ ಅಂತ ಅಂದ್ಕೊಂಡಿದ್ದೀನಿ. ನೀರೆಲ್ಲ ಖಾಲಿ ಆಗಬೇಕು, ನೀರು ಯಾವಾಗ ಸ್ಟಾಪ್ ಆಗುತ್ತೆ ಆವಾಗ ಬಂದು ಇಲ್ಲಿ ತೋರಿಸ್ಕೊಡ್ತೀನಿ. ಸೊ ಈ ಕಾಲುವೆ ಸುಮಾರು ಮೂರಿಂದ ನಾಲ್ಕು ಕಿಲೋಮೀಟ್ರಷ್ಟು ಊರಿನ ಒಳಗಡೆನೇ ಟ್ರಾವೆಲ್ ಮಾಡುತ್ತೆ. ಊರಿನ ಒಳಗಡೆನೇ ನಾಲ್ಕು ಕಿಲೋಮೀಟ್ರಷ್ಟು ಟ್ರಾವೆಲ್ ಮಾಡಿ ಅಲ್ಲಿ ಹದಿನೆಂಟು ಅಡಿ ಒಳಗಡೆಯಿಂದ ನೀರು ಮೇಲ್ಗಡೆ ಎದ್ದೇಳುತ್ತೆ.
ಅದ್ರ ಮೇಲ್ಗಡೆ ಈಗ ಕಾವಲಿ ಹೋಗಿದೆಯಲ್ಲ, ಅದ್ರ ಮೇಲ್ಗಡೆ ತುಂಬ ಜನ ವ್ಯವ ಸಂಸಾರ ಕೂಡ ಮಾಡ್ತಾ ಇದ್ದಾರೆ. ಅಂದರೆ ಮನೆಗೆ ಅಲೆ ಮನೆ, ಜಮೀನು ಆ ಥರ ಎಲ್ಲ ಕೂಡ ಇದೆ. ಸೊ ಎಲ್ಲೇ ಎದ್ದೇಳುತ್ತೆ ಅಂತ ತೋರಿಸ್ತೀನಿ, ಇವನ ಜೊತೆ ಆರಾಮಾಗಿರಿ. ಒಂದು ಸಾವಿರದ ನೂರ ತೊಂಬತ್ತೈದು ಮೀಟ್ರ್ ಅಂದರೆ ಆಲ್ಮೋಸ್ಟು ನಾಲ್ಕು ಪಾಯಿಂಟ್ ಒಂದು ಕಿಲೋಮೀಟ್ರಾ? ಸಾವಿರ ಮೀಟ್ರಿಗೆ ಒಂದು ಮೀಟ್ರು, ಸಾರಿ ಒಂದು ಕಿಲೋಮೀಟ್ರು ಅಂದರೆ ನಾಲ್ಕು ನಾಲ್ಕು ಕಿಲೋಮೀಟ್ರು ನಾಲ್ಕು ಪಾಯಿಂಟ್ ಒಂದು ಮೀಟ್ರ್ ಒಂದು ಕಿಲೋಮೀಟ್ರ್ ಆಗುತ್ತೆ ನೋಡಿ. ಇದು ಇಲ್ಲಿ ಒಳಗಡೆ ಹೋಗುವಂಥದ್ದು, ಇಲ್ಲಿ ಒಳಗಡೆ ಹೋಗ್ಬಿಡುತ್ತೆ ನೀರು, ಒಳಗಡೆ ಇಲ್ಲಿಂದ ಹೋಗುತ್ತೆ ಮಚ್ಚ. ಇಲ್ಲಿಂದ ನೋಡು, ಇದೇ ಇಲ್ಲೇ ಹೋಗೋದು.
ಹಾಂ ಹಾಂ
ಇಲ್ಲೆಲ್ಲ ನೋಡು, ಇವರೇ ನೀರು ಹಾಯ್ಸಂಗೆ ಇಲ್ಲ ಅನ್ಕೋತೀನಲ್ವ,
ಅಯ್ ಯಾಕೆ
ನೀರು ಹಾಯಿಸ್ಬೇಕು ಆ್ಯಕ್ಚುಲಿ. ನೋಡಿ, ಇದ್ರ ಮೇಲೂ ಒಂದು ಕಾಲುವೆ, ಕಾಲುವೆ ಮೇಲೆ ಕಾಲುವೆ, ಆಕಾಶದ ಮೇಲೆ ಆಕಾಶ, ಆ ಥರ ಕಾವಲೆ ಇಲ್ಲಿ ಹೋಗಿರೋಂಥದ್ದು. ಕಾವಲೆ ಅದ್ರ ಮೇಲ್ಗಡೆನೇ ನೋಡಿ, ಇಲ್ಲೆಲ್ಲ ಜಮೀನು ಮಾಡಿದ್ದಾರೆ. ಇಲ್ಲೆಲ್ಲ ಬೆಟ್ಟ ಗುಡ್ಡಗಳೆಲ್ಲ ಇದೆ, ಸಣ್ಣ ಸಣ್ಣ ಬೆಟ್ಟ ಗುಡ್ಡಗಳಿದೆ. ಅಲ್ಲೆಲ್ಲ ಅಲೆ ಮನೆ, ಇಟ್ಟಿಗೆ ಗೂಡು, ಫ್ಯಾಕ್ಟ್ರಿ. ಏನು ಈ ವಿಶ್ವೇಶ್ವರಯ್ಯವ್ರಿಗೆ ಈ ಥರ ತಲೆಗಳೆಲ್ಲ, ಈ ಐಡಿಯಾಗಳೆಲ್ಲ ಹೆಂಗೆ ಬರ್ತಿತ್ತು? ಈಗ ಇನ್ ಕೇಸ್
ಮರ ಎಲ್ಲ ಚೆನ್ನಾಗೇ ಬೆಳೆದವೆಲ್ಲ.
ಹಾಂ ಅವರು ಹದಿನೆಂಟು ಅಡಿ ಆಳ ಅಂದ್ರೆ ಹುಸಿ ಆಯಿತಾ? ಇಪ್ಪತ್ತಡಿ ಇಪ್ಪತ್ತೈದು ಅಡಿ ಆಳ ಇರುತ್ತೆ ಅದು.
ಹ್ಞೂ
ಅಲ್ಲಿಂದ ಒಳಗಡೆ ಹೋಗಿರೋವಂಥದ್ದು ನೀರು. ನೋಡಿ, ಇದ್ರ ಮೇಲ್ಗಡೆ ಎಲ್ಲ ಯಾವ ಥರ ವ್ಯವಸಾಯ ಎಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ತಲೆ ವಿಶ್ವೇಶ್ವರಯ್ಯವ್ರದ್ದು ತಲೆ ಎಷ್ಟೇ ವರ್ಷ, ಇನ್ನೂ ನೂರಲ್ಲ ಇನ್ನೂ ಐನೂರು ವರ್ಷ ಬಂದ್ರೂ ಕೂಡ ಅವ್ರನ್ನ ಐಡಿಯಾಗಳನ್ನ, ಅವ್ರನ್ನ ಇಂಜಿನಿಯರಿಂಗಲ್ಲಿ ಅವ್ರನ್ನ ಮೀರ್ಸಕ್ಕಂತೂ ಯಾರಿಂದನೂ ಆಗಲ್ಲ.
ಫುಲ್ಲು ನೀ
ಇದು ಕಟ್ಟಿಟ್ಟ ಬುತ್ತಿ. ಅವ್ರನ್ನ ಏನು ಮಾಡ್ತಾರೆ, ಅವ್ರನ್ನ ಬ್ರೈನ್ ಏನಿದೆ ನೆಕ್ಸ್ಟು ಲೆವೆಲ್ ಬ್ರೈನ್ ಅಂದ್ಕೊಳ್ಳಿ ಅವ್ರದ್ದು.
ಫುಲ್ಲು ನೀರು ಖಾಲಿ ಆದಾಗ ಬರ್ಬೇಕಲ್ಲ ಅದ್ರೊಳಗೆ ನಡ್ಕೊ ಹೋಗಕ್ಕೆ.
ನೀರು ಖಾಲಿ ಆದಾಗ ಅದ್ರೊಳಗಡೆ ಹೋಗೋಕ್ಕಾಗಲ್ಲ. ಅದರಿಂದ ಅಂದರೆ ನಾವಲ್ಲಿ ತೋರಿಸಿದ್ನಲ್ಲ, ಅದರಿಂದ ಸ್ವಲ್ಪ ದೂರ ಸೇಮ್ ಈಕ್ವಲ್ ಆಗಿರುತ್ತೆ.
ಹಾಂ ಹಾಂ
ಒಂದು ಸ್ವಲ್ಪ ದೂರ ಹೋದ್ಮೇಲೆ ಒಳಗೆ ಇಳಿಯುತ್ತೆ. ಆ ಒಳಗೆ ಇಳಿದಾಗ ನಿನಗೆ ಏನು ನೋಡೋಕ್ಕಾಗಲ್ಲ.
ಹಾಂ
ಏನಕ್ಕೆ ಅಂತ ಹೇಳಿದ್ರೆ ಒಳಗಡೆ ನೀರಿರುತ್ತೆ. ನಿನಗೆ ಕಾವಲಿ ನೀರು ಖಾಲಿ ಆಗೋದು ಬರೀ ಮೇಲೆ ಮಾತ್ರ, ಒಳಗಡೆ ಆಳ ಇರೋದ್ರಿಂದ ಸೊ ಅಲ್ಲಿ ನೀರು ಇದ್ದೇ ಇರುತ್ತೆ. ಈ ವಿಶ್ವೇಶ್ವರಯ್ಯವರು ಈ ಥರದ ಐಡಿಯಾಗಳು ಎಲ್ಲಿಂದ ಬರುತ್ತೆ ಅಂತ ಸ್ವಲ್ಪ ತಿಳ್ಕೊಬೇಕಾಯ್ತು. ಅವ್ರ ಮೆದ್ಲು ಇನ್ನೂ ಏನಕ್ಕೆ ಇಟ್ಟಿದ್ದಾರೆ ಅಂತ ನಾನು ಚಿಕ್ಕೋದ್ರಿಂದಿದ್ದಾಗ ನಮ್ಮ ಟೀಚರ್ಸಲ್ಲಿ ಹೇಳೋರು, ವಿಶ್ವೇಶ್ವರಯ್ಯವ್ರದ್ದು ಮೆದ್ಲು ಏನಿದೆ ಅದು ಒಂದು ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ ಅಂತ.
ಹಾಂ
ನಾನು ಅವ್ರೇನು ದೊಡ್ಡ ಮನುಷ್ಯ ಅಂದ್ಬಿಟ್ಟು ಇಟ್ಟಿದ್ದಾರಪ್ಪ ಅಂತ ನಾನು ಸೆವೆಂತ್ ಏಯ್ತಲ್ಲಿದ್ದಾಗ ಥಿಂಕ್ ಮಾಡ್ತಾಯಿದ್ದೆ. ಆದರೆ ಇವತ್ತು ಗೊತ್ತಾಗ್ತಾ ಇದೆ ಅವ್ರನ್ನ ಏನಕ್ಕೆ ಇಟ್ಟಿದ್ದಾರೆ ಅಂತ. ಈ ಥರ ತಲೆ, ಈ ಥರ ಮನುಷ್ಯ, ಒಂಥರ ಕಂಪ್ಯೂಟ್ರನ್ನೇ ಇಲ್ಲದೆ ಇರೋಂಥ ಕಾಲದಲ್ಲಿ ಇಂಥ ಐಡಿಯಾನ ಉಪಯೋಗಿಸಿದ್ದಾರೆ ಅಂತ ಹೇಳಿದ್ರೆ ಅವರು next level bro, hats off. ಎಷ್ಟೋ ಜನ ರೈತರುಗಳು ಇವತ್ತು ಮಂಡ್ಯದಲ್ಲಿ ಅವ್ರನ್ನ ನೆನ್ಸ್ಕೊಬೇಕು. ಮಂಡ್ಯ, ಮೈಸೂರಾಗಿರ್ಬೋದು, ಬೆಂಗಳೂರವರು ಆಗಿನ ಕಾಲದಲ್ಲಿ ಇವರು ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರು ಇವರೆಲ್ಲ ಪ್ಲ್ಯಾನ್ ಮಾಡಿ ಅಣೆಕಟ್ಟನ್ನು ಕಟ್ಟಿದ್ದಕ್ಕೋಸ್ಕರನೇ ಇವತ್ತು ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ನಮ್ಗೆ ಗೊತ್ತಿಲ್ಲ ನಾವು ಎಲ್ಲೋಗ್ತಾ ಇದ್ದೀವಿ ಅಂತ. ನಮ್ಮ ಕೆಳಗಡೆ ಕಾವಲಿ ಹರಿತಾ ಇರ್ಬೋದು, ನಮ್ಗೆ ಗೊತ್ತಾಗಲ್ಲ ಅದು ಹೆಂಗೆ ಹೆಂಗೆ ಹೋಗಿದೆ ಅಂತ.
ಖಂಡಿತ
ಮ್ಯಾಪು ನಮ್ಗೆ ಗೊತ್ತಿಲ್ಲ ಹೆಂಗೆ ಹೆಂಗೆ ಹರಿದಿದೆ ಅಂತ. ಯಾರು ಗೊತ್ತಲ್ಲ, ಬೋರ್ ಹಾಕ್ಸ್ಬಿಟ್ರೆ.
ನೀರು ಬರ್ಬಿಡ್ತದೆ ಉಕ್ಕಿ.
ಹಾಗೆ ಹುಲಿಕೆರೆ ಇದೇನೆ, ಹುಲಿಕೆರೆ ದುದ್ದ ಹೋಬಳಿ, ಮಂಡ್ಯ ಜಿಲ್ಲೆ ದುದ್ದ ಹೋಬಳಿ ಹುಲಿಕೆರೆ ಟರ್ನಲ್ ಸಂತು. ಇದು ರೈತರುಗಳು ಕಾವಲು. ಈಗ ಹುಲಿಕೆರೆ ಟರ್ನಲ್ ಇದೆಯಲ್ಲ, ಅಲ್ಲಿಂದ ಇದು ನಾಲ್ಕಳ್ಳಿ ಅಂತ ಏನು ಹೇಳು, ಪ ಪಂಪ್ ಸೆಟ್ಗೆ ಅಂತ ಮೋಟ್ರ್ ಗೀಟ್ರನ್ನೆಲ್ಲ ಫಿಕ್ಸ್ ಮಾಡಿರ್ತಾರಲ್ಲ, ಇಲ್ಲಿಂದನೇ ಹಾಂ
ಬರ್ಬೇಡ ನೀನು, ಬರ್ಬೇಡ ನೀನು, ಚಪ್ಪಲಿ ಎಲ್ಲ ಯಾರದೇನು ಜಾಸ್ತದೆ ಇಷ್ಟೇ ಸಿಕ್ಕಿ ಆಗೋದು.
ಜಾರತೆ ಅಂತೀಯ?
ಫುಲ್ ನೀರು ಇಲ್ಲೆಲ್ಲ.
ಇಲ್ಲ, ಅಲ್ಲಿ ತನಕ ನೀರಿರುತ್ತೆ. ಅಷ್ಟು ಕಾವಲೆ ನೀರು ಹೋಗ್ತಾ ಇದೆಯಲ್ಲ, ಅದಕ್ಕೆ ಕಾವಲೆ ನೀರು ಇರಲ್ವಲ್ಲ, ಅವಾಗ ಟಾರ್ಚ್ ತಗೊಂಡು ಹೋಗ್ಬೇಕು. ಇಲ್ಲಿ ನೋಡಿ, ಇಲ್ಲಿ ನಿಂಗೆ ಎಷ್ಟೊಂದು ಪೈಪ್ಗಳು ಕಾಣಿಸ್ತಿದೆ. ಇಲ್ಲ ನೋಡಿ, ಎಷ್ಟೊಂದು ಪೈಪ್ಗಳು ಕಾಣಿಸ್ತಿದೆ. ಇದ್ರೊಳಗಡೆಯಿಂದ ಪಂಪ್ ಸೆಟ್ಟಲ್ಲಿ ನೀರು ಎಳೆಯೋದಕ್ಕೆ ಅಂತ ರೈತರುಗಳು ಮಾಡ್ಕೊಂಡಿರೋಂಥ ಒಂದು ಇದು. ಇದು ಟರ್ನಲ್ಲು ಸ್ಟಾರ್ಟ್ ಮಾಡಿ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಸ್ಥಾಪನೆ ಆಗಿದ್ದು. ಅಂದರೆ ಆಲ್ಮೋಸ್ಟು ಇನ್ನೇನು ನೂರು ವರ್ಷ ಹತ್ತತ್ರ ಇದೆ. ಈಗ ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿದ್ದೀವಿ, ಇನ್ನೊಂದು ಏಳು ವರ್ಷ ಹೋಯಿತು ಅಂತ ಹೇಳಿದ್ರೆ ತೊಂಬತ್ತ್ಮೂರು ವರ್ಷ ಆಗಿದೆ ಈ ಟರ್ನಲ್ನ ಸ್ಟಾರ್ಟ್ ಮಾಡಿ. ಇನ್ನೂ ಕೂಡ ಏನೂ ಆಗಿಲ್ಲ. ಅಷ್ಟು ನಾಲೆಡ್ಜನ್ನ ಯೂಸ್ ಮಾಡಿ ತಯಾರು ಮಾಡಿದ್ದಾರೆ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯರವರು.
ಇಲ್ಲೆಲ್ಲ ನೀರು, ಇಲ್ಲಿಂದ ನೀರು ಐತೈತೆ.
ಹ್ಞೂ ಯಾರೋ ಕೂಗಾಡ್ತಾರೆ, ಬಾ ನೋಡೋದೇನು. ಏನು ನೋಡ್ತಾ ಇದ್ರೆ ಈ ಊರೊಳಗಡೆ ಒಂದು ಕಾಲುವೆ ಹೋಗ್ತಾ ಇದೆ. ಅದು ನಾನು ಆ್ಯಕ್ಚುಲಿ ಹದಿನೆಂಟು ಇಪ್ಪತ್ತಡಿ ಆ ಥರ ಥಿಂಕ್ ಮಾಡಿಬಿಟ್ಟಿದ್ದೆ. ಇಲ್ಲೊಬ್ಬರು ತಾತ ಹೇಳಿದ್ರು ಮುನ್ನೂರೈವತ್ತಡಿ ಒಳಗಡೆಯಿಂದ ನೀರು ಹೋಗ್ತಾಯಿದೆ ಅಂತೆ. ಒಂದಲ್ಲ ಎರಡಲ್ಲ, ಮುನ್ನೂರೈವತ್ತೆರಡು ಮುನ್ನೂರೈವತ್ತಡಿನ ಮಾನವ ನಿರ್ಮಿತವಾಗಿ ಸ್ಥಾಪನೆ ಮಾಡೋದು ಅಂತ ಹೇಳಿದ್ರೆ ತಮಾಷೆ ವಿಷಯ ಅಲ್ಲ. ಏನು ನೋಡಿ, ಹಾಂ, ಇದೇ ಅಲೆಮನೆ ಕೆಳಗಡೆ ನೀರು ಹೋಗ್ತಾ ಇರೋದು. ಈ ಅಲೆಮನೆ ಅಡಿ ಇದೆಯಲ್ಲ, ಅಲೆಮನೆ ಅಂತಾರೆ ಇದನ್ನು. ಕಬ್ಬನ್ನು ರಸ ತೆಗೆದು ಬೆಲ್ಲ ಮಾಡೋವಂಥ ಒಂದು ಪ್ರೋಸೆಸ್ ಮಾಡೋವಂಥ ಒಂದು ಫ್ಯಾಕ್ಟ್ರಿ, ಓಕೆನಾ. ಇದ್ರ ಕೆಳಗಡೆ ಅಲೆಮನೆ ಹೋಗ್ತಾ ಇದೆ ಅಂತೆ. ಅಲೆಮನೆ ಸಾರಿ ಅಲೆಮನೆ ಕೆಳಗಡೆ ಕಾಲುವೆ ಹೋಗ್ತಾ ಇದೆ. ಕಾಲುವೆ ಅಂದರೆ ಟನಲ್, ಹುಲಿಕೆರೆ ಟನಲ್ ಹೋಗ್ತಾ ಇದೆ. ಸುಮಾರು ತಾತ ಹೇಳಿದ ಪ್ರಕಾರ, ನನಗೆ ಗೊತ್ತಿರೋ ಮಟ್ಟಿಗೆ, ನನಗೂ ಅಷ್ಟೊಂದು ಗೊತ್ತಿರಲ್ಲ, ತಾತ ಹೇಳಿದ ಪ್ರಕಾರ ಇಲ್ಲೇ ಅನ್ಕೋತೀನಿ, ಇಲ್ಲೇ ಮೇಲ್ಗಡೆದು ಮುನ್ನೂರ ಐವತ್ತು ಅಡಿಯಿಂದ ಮೇಲ್ಗಡೆ ಎದ್ದೇಳುತ್ತೆ. ನನ್ನ ಕಡೆಯಿಂದ ಅಪ್ಪ ಹೆಂಗೆ ಮಾಡಿದ್ರಪ್ಪ ಇದನ್ನ. ಹೋಗ್ಬೋದಾ ಇಲ್ಲಿ? ಅಡ್ಡಡ್ಡಡ್ಡಡ್ಡ, ಅಣ್ಣ ಏನೋ ಮಾಡ್ತವ್ರೆ, ಹೆಂಗೈತೆ ಇಲ್ಲಿ ಯಪ್ಪ. ನೋಡಿದ್ಯಾ ನೀನು? ಏನು ಇಷ್ಟೊಂದು ಪಂಪ್ಗಳು, ರೈತರುಗಳು ಇಷ್ಟೊಂದು ಪಂಪ್ ಸೆಟ್ಗಳು ಹಾಕಿದ್ದಾರೆ ಇಲ್ಲಿ ಇಲ್ಲಿಂದ. ಗ್ರೇಟ್. ವಿಶ್ವೇಶ್ವರಯ್ಯರವರು ಏನಾದರೂ ಈ ಟೆಕ್ನಾಲಜಿಗೆ ಇದ್ದಿದ್ದಿದ್ರೆ ನಮ್ಮ ಕರ್ನಾಟಕ ನೆಕ್ಸ್ಟು ಲೆವೆಲ್ಗೆ ಹೋಗ್ಬಿಡ್ತು, ನೆಕ್ಸ್ಟು ಲೆವೆಲ್ಗೆ ಹೋಗ್ತಿತ್ತು. ಆ ರೇಂಜ್ಗೆ ಯೂಸ್ ಮಾಡ್ಕೊಂಡ್ಬಿಡ್ತಾಯಿದ್ರು. ಏನು ಟೆಕ್ನಾಲಜಿನೇ ಇಲ್ಲದೇ ಇರೋವಂಥ ಕಾಲದಲ್ಲೇ ಭೂಮಿಯಿಂದ ನಾಲ್ಕು ಕಿಲೋಮೀಟ್ರ್ ಒಳಗಡೆ ಮುನ್ನೂರೈವತ್ತು ಅಡಿ ಆಳಕ್ಕೆ ಮಾಡ್ತಾರೆ ಅಂತ ಅಂದರೆ ಕಾಲುವೆನ, ಅಬ್ಬಬ್ಬಾ.
ಈ ನೀರು ಪ್ರೆಷರ್ಗೆ ಏನಾದರೂ ನೀನೇನಾದರೂ ಸಿಕ್ಬಿಟ್ರೆ ಏನಾಗ್ಬೋದು ನೀನು?
ಏನೋ ಕೊಚ್ಕೊ ಹೋಯ್ತಾ ಇರೋದೇ ಸುತ್ತ ರೆಸ್ಟ್ ಇನ್ ಪೀಸ್ ಅಂತ ಕಾಟೋ ಆ ಫೋಟೋ ಹಾಕ್ತೀರಿ.
Rest in peace. ಇದು ಹುಲಿಕೆರೆ ಟರ್ನಲ್ಲು. ಭೂಮಿಯ ಒಳಗಡೆಯಿಂದ ನಾಲ್ಕು ಕಿಲೋಮೀಟ್ರು ಅಂಡರ್ ಗ್ರೌಂಡಲ್ಲಿ ನೀರು ಬಂದು ಇಲ್ಲಿ ಮೇಕೆದೇಳ್ತಾ ಇರೋದು. ಎರಡು ಕಾಲುವೆ ನೀರು, ಅಲ್ಲಿ ಎರಡು ಕಾಲುವೆ ನೀರು ಬಂದು ಇಲ್ಲಿಂದ ಎರಡು ಕಾಲುವೆಗೆ ನೀರು ಡಿವೈಡ್ ಆಗುತ್ತಂತೆ. ಏನು ಪ್ರೆಷರ್ ಆಗಿದೆ ಅಂತಂದರೆ ಸೂಪರ್ ಆಗಿದೆ ಅನ್ಕೊಳ್ಳಿ.
ಈಗ ತಲೆ
ಏನು ತಲೆ ಉಪಯೋಗಿಸ್ತಾರೆ ವಿಶ್ವೇಶ್ವರಯ್ಯನವರು. ಅವ್ರೇನಾದರೂ ಇವಾಗ ಇದ್ದಿದೆ ಅಂತ ಹೇಳಿದ್ರೆ ಕರ್ನಾಟಕನ ಯಾವುದೋ ರೇಂಜಿಗೆ ತಗೊಂಡು ಹೋಗ್ಬಿಡ್ತಾಯಿದ್ರು. ಇಲ್ಲಿ ನಡ್ಕೊಂಡು ಹೋಗ್ಲಾ?
ಏಯ್ ಅದೇಯಾ ಅಯ್ಯಪ್ಪ.
ಜೀವ ಬಾಯಿಗೆ ಬಂದಂಗಾಗುತ್ತೆ. ಈ ಹುಲಿಕೆರೆ ಟರ್ನಲಲ್ಲಿ ಎಷ್ಟು ಪಂಪ್ ಸೆಟ್ಗಳು ಹಾಕೋರೆ ಅಂದರೆ ನೋಡಿ. ಅಯ್ಯೋ, ಇದರಲ್ಲಿ ನಮ್ದು ಯಾವುದು ಅಂತ ನಮ್ಗೆ ಹೆಂಗೆ ಗೊತ್ತಾಯ್ತದೆ? ಇಷ್ಟೊಂದು ಮಿಷಿನ್ ಮನೆಗಳು, ಇಷ್ಟೊಂದು ಪಂಪ್ ಸೆಟ್ಗಳು ಎಲ್ಲ ಇದೇ ಕಾಲುವೆನ ನೆಚ್ಕೊಂಡು ಬದುಕ್ತಾ ಇರೋವಂಥವ್ರು. ಇದೆಲ್ಲ ಸರ್ ಎಂ ವಿಶ್ವೇಶ್ವರಯ್ಯರವರು ಕೊಟ್ಟಿರುವಂತಹ ಗಿಫ್ಟು ನಮ್ಮ ರೈತರಿಗೋಸ್ಕರ. ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಕೆ ಆರ್ ಎಸ್ ಅಣೆಕಟ್ಟೆ ಮತ್ತು ಮಂಡ್ಯ ಜನಗಳಿಗೆ ಜಮೀನಿಗೆ ಅಂತ ಕೊಟ್ಟಿರುವಂಥ ಈ ನೀರು ಹೆಂಗಿದೆ, ಸೂಪರಾಗಿದೆ ಅಂತ ಹೇಳ್ಕೊಳ್ಳಿ.